ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಾಳೆ ಒಟ್ಟಿಗೆ ನಾಲ್ಕು ಸಾವಿರ ಕಣ್ರಿ. ಸೊ ಬರೋಬ್ಬರಿ ನಾಲ್ಕು ಸಾವಿರ ಹಂಡ್ರೆಡ್ ಪರ್ಸೆಂಟ್ ಈ ಹದಿನೇಳು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು ಸ್ವತಃ Laxmi hebbalkar ಅವರ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಒಂದು ಹದಿನೇಳು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳೇಬೇಕು. ಆ ಒಂದು ಹದಿನೇಳು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ, ಆ ಒಂದು ಹದಿನೇಳು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳಿ. ಮತ್ತೆ Laxmi hebbalkar ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಯಾಕಂದ್ರೆ ಈಗಾಗಲೇ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಮಹಿಳೆಯರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿತ್ತು. ಹೋದ ವಾರನೇ ಹದಿನಾರು ಸಾವಿರ ಮಹಿಳೆಯರನ್ನ ತೆಗೆದಿದ್ರು. ಸೊ ನಿಮ್ಗೆ ಗೊತ್ತಿರ್ಬೋದು ವೀಕ್ಷಕರ ಭವಿಷ್ಯ. ಸೊ ಅದೇ ರೀತಿಯಾಗಿ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಆಹಾರ ಇಲಾಖೆ ಏನ್ ಮಾಡಿದೆ, ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತಾ ಇದೆ. ಸೊ ಈ ರೀತಿ ಬಹಳಷ್ಟು ಒಂದು ರೂಲ್ಸ್ಗಳನ್ನ ತಂದ್ಬಿಟ್ಟು ಒಂದು ಪೆಂಡಿಂಗ್ ಇರುವಂತಹ ಹಣವನ್ನ, ಅಮೌಂಟನ್ನ ಸೊ ಒರಿಜಿನಲ್ ಫಲಾನುಭವಿಗಳಿಗೆ ಮಾತ್ರ ಹಾಕ್ತಾ ಇದ್ದಾರೆ. ಸೊ ಯಾಕೆ ಈ ರೀತಿ ಆಗ್ತಾ ಇದೆ, ಯಾರ್ಯಾರಿಗೆ ತೆಗಿತಾ ಇದ್ದಾರೆ, ಯಾರ್ಯಾರಿಗೆ ಅಮೌಂಟ್ ಹೋಗ್ತಾ ಇದೆ, ಯಾವ್ಯಾವ ಜಿಲ್ಲೆಗಳಿಗೆ ಹೋಗ್ತಾ ಇದೆ, ಸೊ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಇಂಟ್ರೆಸ್ಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ವೀಕ್ಷಕರೇ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಶ್ರಮಕ್ಕೆ ಅಂತ ಅನ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಹನ್ನೆರಡನೇ ಕಂತಿನ ಹಣ ಯಾವ ಜಿಲ್ಲೆಗಳಿಗೆ ಬರ್ತಾವ ಅನ್ನುವಂಥದ್ದನ್ನ ನೋಡ್ ನೋಡು ಮಧ್ಯದಲ್ಲಿ ನೋಡೋಣ. ಸೊ ಈಗ ನೋಡಿ ವೀಕ್ಷಕರೇ, ಈಗ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಅಂತೂ ನಿಮ್ಗೆ ಗೊತ್ತಿರುವಂಥದ್ದು ಈಗಾಗಲೇ ಎಲ್ಲ ಒಂದು ಖಾತೆಗಳಿಗೆ ಜಮಾ ಆಗಿದೆ. ಇನ್ನೂ ಒಂದು ಸ್ವಲ್ಪ ಫಲಾನುಭವಿಗಳಿಗೆ ಬರೋದಿದೆ. ಸೊ ಸಾಕಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರಿ, ಸೊ ಇನ್ನು ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ನಮಗೆ ಅಂತ. ಇನ್ನು ಬಂದಿದ್ದವರು ಏನಿದಾರಲ್ಲ ಹನ್ನೆರಡನೇ ಕಂತಿನ ಹಣ ಬರ್ಬೇಕಂತ ವೇಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿದೆ ಟ್ವಿಸ್ಟು, ಹನ್ನೆರಡನೇ ಕಂತಿನ ಹಣ ನೋಡಿ ಬರೀ ಹನ್ನೆರಡರಿಂದ ಒಂದು ಹದಿನೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿದೆ. ಸೊ ಉಳಿದ ಫಲಾನುಭವಿಗಳಿಗೂ ಕೂಡ ಇನ್ನೂ ಕೂಡ ಅಮೌಂಟು ಬಹಳ ಸ್ಲೋ ಆಗಿ ಹೋಗ್ತಾ ಇರುವಂತದ್ದು. ಸೊ ಈಗ ಸ್ಪೀಡ್ ಆಗಿ ಯಾರಿಗೂ ಕೂಡ ಅಮೌಂಟ್ ಆಗ್ತಾ ಇಲ್ಲ. ಈ ಒಂದು ಕ್ವಶನ್ ನನ್ನ ತಲೆಯಲ್ಲಿ ಕೂಡ ಉಂಟಾಗ್ತಾ ಇದೆ, ನಿಮ್ಮ ತಲೆಯಲ್ಲೂ ಕೂಡ ಉಂಟಾಗ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್, ಸೊ ಇಂತಹ ಒಂದು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕ್ತಾ ಇರುವಂಥದ್ದು, ಅದೇ ರೀತಿಯಾಗಿ ಆಹಾರ ಇಲಾಖೆನೂ ಕೂಡ ರದ್ದು ಮಾಡ್ತಾ ಇರುವಂಥದ್ದು, ಇದನ್ನೆಲ್ಲ ನೋಡ್ತಾ ಇದ್ರೆ ಸೊ ಹಣ ಡಿಲೇ ಆಗೋದಂತೂ ಸಹಜನೇ. ಅಂದ್ರೆ ಅಮೌಂಟು ಸ್ಲೋ ಆಗಿ ಬರೋದು ಖಂಡಿತ ಅಂತಾನೆ ಅನಿಸ್ತಾ ಇದೆ. ಆದರೆ ಅತಿ ಸ್ಪೀಡಾಗಿ ಅಂತೂ ಅಮೌಂಟು ಮೊದಲಿನ ಹಾಗೆ ಹಾಕೋದಿಲ್ಲ. ಹನ್ನೊಂದನೇ ಕಂತಿನ ಹಣ ಮಧ್ಯದಲ್ಲಿ ಹಾಕಿದ್ರು ನೋಡಿ ಸ್ಪೀಡಾಗಿ, ಸೊ ಆ ರೀತಿನೂ ಕೂಡ ಈಗ ಹಾಕ್ತಾ ಇಲ್ಲ. ಅದು ಆ ರೀತಿಯಾಗಿ ಹಾಕಿದ್ದೇ ಆದರೆ ನಿಮ್ಗೆ ಈಗಾಗಲೇ ಒಂದು ಐವತ್ತು ಪರ್ಸೆಂಟ್ ಫಲಾನುಭವಿಗಳಿಗಾದರೂ ಅಮೌಂಟು ಹನ್ನೆರಡನೇ ಕಂತಿನ ಹಣ ಬಂದು ಮುಟ್ತಾ ಇತ್ತು. ಸೊ ಇದುವರೆಗೂ ಕೂಡ ಅತಿ ಸ್ಪೀಡಾಗಿ ಅಂತೂ ಹಾಕೇ ಇಲ್ಲ, ಒಂದಿನನೂ ಕೂಡ ಹಾಕಿಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಅಮೌಂಟು ಬರೋದು ಕಾಣ್ತಾ ಇಲ್ಲ. ಇನ್ನು ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ಅಮೌಂಟು ಯಾರಿಗೆ ಬಂದಿದೆ, ಸೊ ಒಂದು ಹನ್ನೆರಡು ಪರ್ಸೆಂಟ್ ಫಲಾನುಭವಿಗಳು ಯಾವ್ದಾರ ಯಾರಿದ್ದೀರಾ ದಯವಿಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮಗೆ ಅಮೌಂಟ್ ಜಮಾ ಆಗಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿದ್ರೆ ಸೊ ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ, ಜನರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ Laxmi hebbalkar ಅವರು ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಈಗಾಗಲೇ ಸಿ ಎಂ ಅವರ ಹತ್ರ ಮಾತನಾಡಿದ್ದೇನೆ. ಸೊ ಸಿ ಎಂ ಅವರ ಹತ್ರ ಮಾತನಾಡಿಬಿಟ್ಟು ಈಗಾಗಲೇ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಎರಡೂ ಕೂಡಿಸಿ ಹಾಕೊಡು ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ವಿಚಾರಣೆ ನಡೆಸಿ ಈಗಾಗಲೇ ಅಮೌಂಟು ಹಾಕೊಡ್ತೇವೆ ಅಂತ ಒಂದು ವಾರಕ್ಕಿಂತ ಮುಂಚೆನೆ ಹೇಳಿದ್ರು. ಸೊ ಇದುವರೆಗೂ ಕೂಡ ಅಮೌಂಟ್ ಸ್ಟಾರ್ಟ್ ಆಗಬೇಕಾಗಿತ್ತು ಬರುವಂಥದ್ದು ಸ್ಪೀಡಾಗಿ.
ಇನ್ನೂ ಕೂಡ ಅಮೌಂಟ್ ಹಾಕ್ತಾ ಇಲ್ಲ. ತಾಂತ್ರಿಕ ದೋಷ ಅದು ಇದು ಅಂತ ಅಂತ ಇದ್ದಾರೆ. ಸೊ ಬರೀ ಇದನ್ನೇ ಹೇಳ್ತಾ ಇದ್ದಾರೆ ಅಂತ ನಮಗೂ ಕೂಡ ಅನಿಸ್ತಾ ಇದೆ, ನಿಮಗೂ ಕೂಡ ಅನಿಸ್ತಾ ಇದೆ. ಸೊ ಅವ್ರೇನು ಹೇಳ್ತಾರೆ ಅದನ್ನು ನಾವು ನಿಮ್ಮ ಮುಂದೆ ಹೇಳಿದ್ರೆ ನಿಮ್ಗೇನು ಅನ್ಸುತ್ತೆ, ಇವರು ಬರೀ ಇದನ್ನೇ ಹೇಳ್ತಾರಪ್ಪ, ಇದೇನು ದಿನೇ ದಿನೇ ಇದನ್ನೇ ಹೇಳ್ತಾ ಇದ್ದಾರೆ, ಮತ್ತೆ ಇಲ್ಲಿ ಫೇಕ್ ನ್ಯೂಸ್ ಹೇಳ್ತಾ ಇದ್ದಾರೆ ಅಂತ ಅನಿಸ್ಬೋದು. ಇಲ್ಲ ವೀಕ್ಷಕರೇ, ಸೊ ಮೇಲ್ಗಡೆಯಿಂದ ಏನು ಇನ್ಫಾರ್ಮೇಷನ್ ಬರುತ್ತೆ ಸೊ ಅದನ್ನೇ ನಾವು ನಿಮಗೆ ಪ್ರೊವೈಡ್ ಮಾಡೋದು. ಅಂದರೆ ಅವ್ರು ಕೊಟ್ಟಿರುವಂತಹ ಮಾಹಿತಿಯನ್ನೇ ನಾವು ನಿಮ್ಮಿಂದ ಬಂದು ತಲುಪಿಸ್ತಾ ಇರ್ತೀವಿ. ಸೊ ಲೈವ್ ಪ್ರೂಫ್ ಆಗಿ ಕೂಡ ನಿಮಗೆ ಮಾಧ್ಯಮದಲ್ಲಿ ಏನು ಮಾತಾಡ್ತಾ ಇದ್ದಾರೆ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು ವೀಕ್ಷಕರೇ, ಯಾಕಂದರೆ ಅಲ್ಲಿರುವಂತಹ ಇನ್ಫಾರ್ಮೇಷನ್ ಅದಾಗಿರುತ್ತೆ, ಅದನ್ನೇ ನಾವು ನಿಮಗೆ ತಿಳಿಸ್ತಾ ಇರ್ತೀವಿ. ಈಗ Laxmi hebbalkar ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ನೋಡೋಣ ಇನ್ನೂ ಎಷ್ಟು ದಿನಗಳ ಕಾಲ ಈ ರೀತಿಯಾಗಿ ಡಿಲೇ ಮಾಡ್ತಾರೆ ಅನ್ನುವಂಥದ್ದೇ ನಮಗೆ ತಿಳಿತಾ ಇಲ್ಲ. ಆದರೆ ಈಗ ಅಮೌಂಟ್ ಅಂತೂ ಹಾಕ್ಲಿಕ್ಕೆ ಪ್ರಾರಂಭವಾಗಿದೆ, ಆದರೆ ಅತಿ ಸ್ಪೀಡಾಗಿ ಬರ್ತಾ ಇಲ್ಲ ಯಾರಿಗೂ ಕೂಡ. ಅದ ಒಂದು ಕ್ವಶನ್ ಎಲ್ಲರ ತಲೆಯಲ್ಲಿ ಉಂಟಾಗ್ತಾ ಇರುವಂಥದ್ದು. ಈಗ ಹದಿಮೂರನೇ ಕಂತಿನ ಹಣ ಅಂತೂ ಈ ಒಂದು ಗಣೇಶ ಚತುರ್ಥಿ ಆದಮೇಲೆ, ಗಣೇಶನ ಹಬ್ಬ ಮುಗಿದ ಮೇಲೆ ಅಮೌಂಟು ರಿಲೀಸ್ ಆಗತ್ತೆ ಅಂತ ಹೇಳಿದ್ದಾರೆ. ಬ್ಯಾಂಕ್ನವರು ಅವಾಗ ಅಪ್ಡೇಟ್ ಮಾಡ್ಕೋತಾರೆ. ಈಗ ಟ್ರೆಸರಿಗಂತೂ ಪುಷ್ ಮಾಡಿದೀವಿ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ರು ಸಚಿವೆ Laxmi hebbalkar ಅವರು. ಆದರೆ ಬ್ಯಾಂಕ್ನವರು ಅಪ್ಡೇಟ್ ಮಾಡ್ಕೊಂಡಿಲ್ಲ ಇನ್ನೂ ಕೂಡ ಅಂತ ಹೇಳಿದ್ರು. ಸೊ ಬ್ಯಾಂಕ್ನವರು ಅಪ್ಡೇಟ್ ಮಾಡ್ಕೋಬೇಕಾಗಿತ್ತು, ಇದುವರೆಗೂ ಕೂಡ ಅವರು ಅಮೌಂಟ್ ಹಾಕಿದ್ರೆ. ಸೊ ಅಮೌಂಟ್ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ ಟ್ರೆಸರಿಗೆ. ಸೊ ಒಂದು ಹಾಕಿದೀವಿ ಅಂತಾನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಅಮೌಂಟ್ ಇದುವರೆಗೂ ಹಾಕಿದ್ರೆ ಬರಬೇಕಾಗಿತ್ತು, ಆದರೂ ಸಹಿತ ಬಂದಿಲ್ಲ. ಈಗ ಕೆಲವೊಂದಿಷ್ಟು ಜಿಲ್ಲೆಗಳಿಗೂ ಕೂಡ ಬರೀ ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಹಣ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಮೊದಲು ಆ ಒಂದು ಹದಿನೇಳು ಜಿಲ್ಲೆಗಳನ್ನ ನಾವು ತಿಳ್ಕೊಂಡು ಬರೋಣ. ಸೊ ನೋಡೋಣ ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ನೋಡಿ, ಹಾಸನ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ಮ ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಆದರೆ ಈ ಒಂದು ಜಿಲ್ಲೆಗಳಲ್ಲಿ ಎಲ್ಲರಿಗೆ ಎಲ್ಲರ ಖಾತೆಗೆ ಹಣ ಜಮಾ ಆಗಲ್ಲ. ನಾನು ಹೇಳೋದ್ರನ್ನ ಲಕ್ಷ ಕೊಟ್ಟು ಕೇಳಿ ಒಂದ್ಸಾರಿ, ಎಲ್ಲರಿಗೆ ಜಮಾ ಆಗಲ್ಲ, ಬರೀ ಹತ್ತು ಪರ್ಸೆಂಟು. ಈಗ ಬೆಳಗಾವಿ ಹೇಳಿದ್ನಲ್ಲ, ಅಲ್ಲಿ ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ. ಚಿಕ್ಕಬಳ್ಳಾಪುರ ಹೇಳಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಹತ್ತು ಪರ್ಸೆಂಟು, ಧಾರವಾಡ ಹೇಳಿದ್ರೆ ಧಾರವಾಡದಲ್ಲಿ ಹತ್ತು ಪರ್ಸೆಂಟು. ಸೊ ಈ ರೀತಿ ಫಲಾನುಭವಿಗಳಿಗೆ ಹಣ ಜಮಾ ಈ ರೀತಿ ಆಗ್ತಾ ಇರುತ್ತೆ. ಸೊ ನೀವು ಅತಿ ಸ್ಪೀಡಾಗಿ ಎಲ್ಲರಿಗೂ ಒಮ್ಮೆ ಬರುತ್ತೆ ಅಂತ ಅನ್ಕೊಂಡ್ಬಿಟ್ರೆ ಅದು ತಪ್ಪು ಕಲ್ಪನೆ. ಸೊ ಆ ರೀತಿ ಸ್ಪಷ್ಟ ಆ ರೀತಿ ಅಮೌಂಟ್ ಹಾಕೋದಿದ್ರೆ ಇದುವರೆಗೂ ಕೂಡ ಹನ್ನೆರಡನೇ ಕಂತು ಹದಿಮೂರನೇ ಕಂತು ಸಹಿತ ನಿಮ್ಮ ಖಾತೆಗೆ ಬ ಬಂದು ಮುಗಿತಾ ಇತ್ತು. ಸೊ ಅದು ಅಷ್ಟು ಸ್ಪೀಡ್ ಅಮೌಂಟ್ ಹಾಕ್ತಾನೆ ಇಲ್ಲ ಅವರು, ಅದಕ್ಕೋಸ್ಕರ ನಿಮಗೆ ಪೆಂಡಿಂಗೇನೆ ಉಳಿತಾ ಇರುವಂಥದ್ದು. ಈಗ ಹನ್ನೊಂದನೇ ಕಂತಿನ ಹಣದವರು ಕೂಡ ಭಾಳಷ್ಟು ಜನ ಕೇಳ್ತಾ ಇದ್ರು ವೀಕ್ಷಕರೇ. ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಹನ್ನೊಂದನೇ ಕಂತಿನ ಹಣ ಹನ್ನೆರಡನೇ ಕಂತಿನ ಹಣ ಜೊತೆಗೆ ಹಾಕಿ ಕೊಡ್ತಾ ಇದ್ದಾರೆ. ಆದರೆ ಹನ್ನ ಹನ್ನೆರಡನೇ ಕಂತಿನ ಹಣ ಯಾವಾಗ ಸ್ಪೀಡ್ ಆಗುತ್ತೆ ನೋಡಿ, ಅಮೌಂಟ್ ಹಾಕ್ಲಿಕ್ಕೆ ಪಟ ಪಟ ಅಂತ ಅಮೌಂಟ್ ಹಾಕ್ತಾರೆ ನೋಡಿ. ಸೊ ಆಗ ಮಾತ್ರ ನಿಮಗೆ ಬರಲಿಕ್ಕೆ ಸಾಧ್ಯ. ಈಗ ಸ್ಲೋ ಆಗಿ ಹಾಕ್ತಾ ಇದ್ರೆ ಅಮೌಂಟ್ ಇಲ್ವೋ ಅವ್ರ ಹತ್ರ ಇದೇವೋ ಅನ್ನೋದೇ ಕನ್ಫ್ಯೂಷನ್ ಆಗ್ತಾ ಇದೆ. ಅದರಲ್ಲಿ ರೀಲ್ಸ್ ಬೇರೆ ಹೇಳಿದ್ದಾರೆ Laxmi hebbalkar ಮೇಡಮ್ ಅವರು. ಸೊ ಯಾರು ರೀಲ್ಸ್ ಮಾಡಿಬಿಟ್ಟು ಒಂದು ಹಂತದಲ್ಲಿ ರೀಲ್ಸ್ ವೈರಲ್ ಆಗುತ್ತೆ ನೋಡಿ, ಸೊ ಅಂತಹ ಫಲಾನುಭವಿಗಳಿಗೆ ನನ್ನ ಕಡೆಯಿಂದ ಬಹುಮಾನ ಅಂತ ಒಂದು ಸ್ಪಷ್ಟನೆಯನ್ನು ಮಾಧ್ಯಮದಲ್ಲಿ ಕೊಟ್ಟಿರುವಂಥದ್ದು. ಈಗಾಗಲೇ ನೀವು ನೋಡಿರ್ಬೋದು, ನಾನು ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾವ ರೀತಿಯಾಗಿ ರೀಲ್ಸ್ ಮಾಡಬೇಕು, ಯಾವ ರೀತಿಯಾಗಿ ವೈರಲ್ ಆಗುತ್ತೆ, ಸೊ ಈ ರೀತಿ ಎಲ್ಲನೂ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ನೋಡಿಕೊಂಡು ನೀವು ರೀಲ್ಸನ್ನು ಒಂದು ವೈರಲ್ ಮಾಡ್ಕೊಂಡ್ಬಿಟ್ರೆ ಸೊ ನೀವು ಕೂಡ ಒಂದು ಲಕ್ಷದವರೆಗೂ ಕೂಡ ಬಹುಮಾನವನ್ನು ಪಡೆಯುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಿ ರೀಲ್ಸ್ಗಳನ್ನು ಮಾಡಿ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಏನೇ ಹೆಲ್ಪ್ ಆಗಿದ್ರು ಸಹಿತ ಅದ್ರ ಬಗ್ಗೆ ನೀವು ಎಕ್ಸ್ಪ್ಲೇನ್ ಮಾಡಿ ರೀಲ್ಸ್ನಲ್ಲಿ ತಿಳಿಸ್ಬೋದು. ಸೊ ಯಾವುದಿದೆ ನೋಡಿ, ಆ ಒಂದು ನೀವೇನಾದರೂ ಅಂಗಡಿ ಇಟ್ಟಿದ್ರೆ ಅಂಗಡಿ ಬಗ್ಗೆನೇ ಒಂದು ವಿಡಿಯೋ ಮಾಡಿ ತಿಳಿಸ್ಬೋದು. ಮೊದಲು ಶಾಪ್ನ ಒಂದು ವಿಡಿಯೋ ಮಾಡ್ಕೊಳ್ಳಿ. ಸೊ ಇದರಿಂದ ಗೃಹಲಕ್ಷ್ಮಿ ಯೋಜನೆ ನಾನು ಕೂಡಿಸಿ ಇಟ್ಟು, ಅನ್ನಭಾಗ್ಯ ಯೋಜನೆ ಕೂಡ ಕೂಡಿಸಿ ಇಟ್ಟು ಈ ರೀತಿ ನಾನು ಅಂಗಡಿ ಇಟ್ಟಿದ್ದೀನಿ ಅಂತ ಒಂದು ಎಕ್ಸ್ಪ್ಲೇನ್ ಮಾಡಿದ್ರೆ ನೀವು ಆ ಒಂದು ವಿಡಿಯೋ ಏನಾದರೂ ವೈರಲ್ ಆಗಿಬಿಟ್ರೆ ಸೊ ನಿಮ್ಮ ಒಂದು ಒಂದು ಲಕ್ಷದವರೆಗೂ ಕೂಡ ಬಹುಮಾನ ಗೆಲ್ಲುವಂತಹ ಚಾನ್ಸಸ್ ಇರುತ್ತೆ. ಸೊ ಆ ಕೆಲಸವನ್ನು ಮಾಡಿ ವೀಕ್ಷಕರು. ಸ್ವತಃ Laxmi hebbalkar ಮೇಡಮ್ ಅವರೇ ಹೇಳಿದ್ದಾರೆ. ಇಂತಹ ಒಂದು ಸ್ಪಷ್ಟನೆಯನ್ನು Laxmi hebbalkar ಮೇಡಮ್ ಅವರು ಕೊಟ್ಟಿರುವಂಥದ್ದು. ಸೊ ಆದಷ್ಟು ಬೇಗ ಈ ಒಂದು ರೀಲ್ಸ್ ಮಾಡಿಬಿಟ್ಟು ನೀವು ಒಂದು ಏನಾದರೂ ಬಹುಮಾನವನ್ನು ಗೆಲ್ಲುವಂತಹ ಒಂದು ಕಡೆಗೆ ನಡಿಬೋದು. ಮೊದಲ ಐವತ್ತು ಜನರಲ್ಲಿ ನಿಮ್ಮನ್ನು ಆಯ್ಕೆ ಮಾಡ್ತಾರಂತ ಹೇಳಿದ್ದಾರೆ. ಸೊ ಮೊದಲ ಐವತ್ತು ಜನರು ಯಾರಾಗ್ತೀರಾ ನೋಡಿ. ಸೊ ಆದಷ್ಟು ರೀಲ್ಸ್ ಮಾಡಿ ಗೃಹಲಕ್ಷ್ಮಿ ಯೋಜನೆಯಿಂದ ಏನು ಹೆಲ್ಪ್ ಆಗಿದೆ ಅದನ್ನು ಜನರಿಗೆ ತಿಳಿಸ್ಬಿಡಿ, ಓಕೆನಾ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ರೀತಿಯಾಗಿ ಆಗ್ತಾ ಇದೆ ಅಂದರೆ ಒಬ್ಬೊಬ್ಬರಿಗೆ ಅಮೌಂಟು ಜಮಾ ಆಗ್ತಾ ಇಲ್ಲ, ಆದರೆ ಮೆಸೇಜ್ ಬರ್ತಾ ಇದೆ. ಸೊ ಬ್ಯಾಂಕ್ ಅಕೌಂಟ್ ಕ್ರೆಡಿಟೆಡ್ ಎರಡು ಸಾವಿರ ರೂಪಾಯಿ ಅಂತ ಈಗ ಟೂ ತೌಸಂಡ್ ಅಂತ ಬರ್ತಾ ಇದೆ. ಸೊ ಆದರೆ ನಮಗೆ ಅಕೌಂಟ್ನಲ್ಲಿ ಹಣನೇ ಸಿಗ್ತಾ ಇಲ್ಲ, ಹಣನೇ ಕಾಣಿಸ್ತಾ ಇಲ್ಲ ಅಂತ ಕೆಲವೊಂದಿಷ್ಟು ಫಲಾನುಭವಿಗಳು ಹೇಳ್ತಾ ಇದ್ದಾರೆ. ಸೊ ನಿಮಗೆ ಕ್ಲಾರಿಟಿ ಕೊಡೋದಾದರೆ ವೀಕ್ಷಕರ ಕೇಳಿ ಇಲ್ಲಿ. ಸೊ ಬಹಳಷ್ಟು ಫಲಾನುಭವಿಗಳಿಗೂ ಕೂಡ ಈ ರೀತಿ ಆಗ್ತಾ ಇರುವಂಥದ್ದು ಪ್ರಾಬ್ಲಮ್ಮು. ಸೊ ಇಲ್ಲಿ ನೋಡಿ, ಆ ರೀತಿ ಯಾಕೆ ಆಗ್ತಾ ಇದೆ ಅಂದರೆ ಈಗ ಬಹಳಷ್ಟು ಜನರದು ಇ ಎಮ್ ಐ ತುಂಬೋದಿರುತ್ತೆ, ಟ್ಯಾಕ್ಸ್ ಪೇ. ಈಗ ನೋಡಿ, ಇ ಎಮ್ ಐ ಅಂದರೆ ಏನು, ಈಗ ಒಂದು ಯಾವುದೇ ವಸ್ತುಗಳನ್ನು ನೀವು ಪಡೆದಿರ್ತೀರ, ಕೊಂಡು ತೊಗೊಂಡಿರ್ತೀರ. ಈಗ ವಾಹನ ಆಗಿ ಟೂ ವೀಲರ್ ಆಗಿರಲಿ ಅಥವಾ ಫೋರ್ ವೀಲರ್ ಆಗಿರಲಿ ಅಥವಾ ಟೆಸ್ರಿ ತೊಗೊಂಡಿರಲಿ, ಫ್ರಿಜ್ ತೊಗೊಂಡಿರಲಿ ಅಥವಾ ಫ್ಯಾನ್ಗಳನ್ನು, ಈ ಥರ ಕೂಲರ್ಗಳನ್ನು ಇ ಎಮ್ ಐ ಮುಖಾಂತರ ತೆಗೆದುಕೊಂಡಿರ್ತೀರ, ಮೊಬೈಲ್ಗಳನ್ನು. ಸೊ ಈ ರೀತಿ ಎಕ್ಸಾಂಪಲ್ ಬಹಳಷ್ಟು ಇದ್ದಾವೆ. ಸೊ ಎಲ್ಲನೂ ತಗೋ ತೊಗೊಂಡಿರ್ತೀರ ಒಂದು ಯಾವ್ದಾರ ವಸ್ತುಗಳನ್ನು. ಸೊ ಅದು ಬ್ಯಾಂಕ್ನವರಿಗೆ ನೀವು ಕಟ್ಟಿರಲ್ಲ. ಸೊ ಅಲ್ಲಿ ಏನು ಮಾಡ್ತಾರೆ, ಬಡ್ಡಿಯನ್ನು ಕಟ್ ಮಾಡ್ಕೋತಾರೆ, ಅಥವಾ ನಿಮ್ಮ ಇ ಎಮ್ ಐ ಒಂದು ಎರಡು ಸಾವಿರವರೆಗೂ ಇದ್ರೂ ಸಹಿತ ಅದನ್ನು ಅಮೌಂಟು ಕಟ್ ಮಾಡ್ಕೊಂಡಿರ್ತಾರೆ. ಅವಾಗ ನಿಮ್ಗೆ ಏನು ಅನ್ಸುತ್ತೆ, ಅಮೌಂಟ್ ಏನೂ ಕೂಡ ಜಮಾ ಆಗಿಲ್ಲ ಅಂತಾನೂ ಕೂಡ ಅನ್ಸುತ್ತೆ ಅಕೌಂಟ್ಗೆ. ಒಬ್ಬೊಬ್ಬರಿಗೂ ಕೂಡ ಈ ರೀತಿ ಸರ್ವರ್ ಇಶ್ಯೂ, ಟೆಕ್ನಿಕಲ್ ಇಶ್ಯೂದಿಂದ ಅಮೌಂಟ್ ಹೋಗ್ತಾ ಇಲ್ಲ, ಆದರೆ ಮೆಸೇಜ್ ಮಾತ್ರ ಹೋಗ್ತಾ ಇದೆ. ಸೊ ಅದೇ ರೀತಿಯೂ ಕೂಡ ಆಗ್ತಾ ಇದೆ. ಇ ಎಮ್ ಐ ಇಲ್ದವ್ರದ್ದು ಸಹಿತ ನೀವು ಕೇಳ್ಬೋದು, ಈ ರೀತಿ ಯಾಕೆ ನಮಗೂ ಕೂಡ ಆಗ್ತಾ ಇದೆ, ಆದರೆ ನಮ್ದು ಇ ಎಮ್ ಐ ಇಲ್ಲ ಅಂತ ನೀವು ಕೇಳ್ಬೋದು. ಸೊ ಅಂಥವ್ರದ್ದು ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳದ್ದು ಆಗ್ತಾ ಇದೆ. ಓಕೆ, ಅದಕ್ಕೆ ನನ್ಗೆ ಅಂದರೆ ನನಗೂ ಕೂಡ ಮಾಹಿತಿ ಬಂದಿದ್ದಾವೆ ಅಂತಹದ್ದು. ಯಾಕಂದರೆ ಬರೀ ಮೆಸೇಜ್ ಬರ್ತಾ ಇದ್ದಾವೆ, ಆದರೆ ಅಮೌಂಟ್ ಜಮಾ ಆಗ್ತಾ ಇಲ್ಲ. ಇದು ತಾಂತ್ರಿಕ ದೋಷ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಸೊಲ್ಯೂಷನು ಇನ್ನೂ ಕೂಡ ಸರ್ಕಾರದಿಂದ ಏನು ಹೇಳಿಲ್ಲ. ಸೊ ನೋಡೋಣ, ಆದಷ್ಟು ಮತ್ತೊಂದು ಸಾರಿ ಅಮೌಂಟ್ ಹಾಕ್ತಾರೆ ಮತ್ತೊಂದು ಹೊರತು ಮತ್ತು ಅದಕ್ಕೇನು ಸೊಲ್ಯೂಷನ್ ಅಂತೂ ಹೇಳಿಲ್ಲ. ಸೊ ಆ ಮೆಸೇಜ್ ಮಾತ್ರ ಬಂದಿದ್ರೆ ಅಂಥವ್ರಿಗೂ ಕೂಡ ಅಮೌಂಟ್ ವಾಪಸ್ಸು ಮತ್ತೆ ಜಮಾ ಆಗತ್ತೆ, ಓಕೆನಾ. ತಾಂತ್ರಿಕ ದೋಷದಿಂದ ಅದು ಏನು ನಿಂತಿರುತ್ತೆ. ಸೊ ಅಮೌಂಟ್ ಜಮಾ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ತಲೆ ಕೆಡಿಸ್ಕೋಬೇಡಿ. ಸೊ ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ, ಎಲ್ಲನೂ ಕೂಡ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಕಾಮೆಂಟಲ್ಲಿ ಕೇಳಿ. ನೀವು ಬರವೇ ಏನು ಅಮೌಂಟ್ ಬರಬೇಕು ಅಷ್ಟೇ ಅಲ್ವಾ. ಸೊ ಅಮೌಂಟ್ ಬರಬೇಕು ಅನ್ನುವಂಥದ್ದು ಎಲ್ಲರ ತಲೆ ಇರುತ್ತೆ. ಇದೊಂದು ಕ್ವಶನು ಎಲ್ಲರ ತಲೆ ಇರುತ್ತೆ. ಅಮೌಂಟ್ ಡೈರೆಕ್ಟಾಗಿ ಖಾತೆಗೆ ಜಮಾ ಆದರೆ ಸೊ ಏನು ಕೂಡ ಪ್ರಾಬ್ಲಮ್ ಇಲ್ಲ ಅನ್ನುವಂಥದ್ದು ನಿಮ್ಮ ತಲೆಯಲ್ಲಂತೂ ಉಂಟಾಗ್ತಾ ಇರುತ್ತೆ. ಓಕೆನಾ ವೀಕ್ಷಕರೇ, ಈಗ ಅತಿ ಸ್ಲೋ ಆಗಿ ಹಾಕ್ತಾ ಇದ್ದಾರೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಸೊ ಇದಕ್ಕಂತೂ ಟೈಮ್ ಬೇಕೇ ಬೇಕು ವೀಕ್ಷಕರೇ. ಸೊ ಅವರೇ ಹೇರುವಂಥದ್ದು ಸ್ವತಃ. ಸೊ ಅತಿ ಸ್ಲೋ ಆಗಿ ಹಾಕ್ತಾ ಇರುವಂಥದ್ದು ನಿಮಗೂ ಕೂಡ ಕಾಣಿಸ್ತಾ ಇದೆ. ಸೊ ಸ್ಪೀಡಾಗಿ ಅವರೇ ಹಾಕಬೇಕು. ನಾವು ಏನು ಅಲ್ಲಿಂದ ಇನ್ಫಾರ್ಮೇಷನ್ ಬರುತ್ತೆ ಅದನ್ನು ನಿಮ್ಮ ನಾವು ನಿಮಗೆ ತಲುಪಿಸುವಂತಹ ಕೆಲಸ ಮಾತ್ರ ಮಾಡೋಕ್ಕೆ ಸಾಧ್ಯ. ಮತ್ತು ಅಮೌಂಟನ್ನು ನಿಮ್ಮ ಖಾತೆಗೆ ಜಮಾ ಮಾಡಲಿಕ್ಕೆ ನಮ್ಮ ಹತ್ರ ಒಂದು ಸಾಧ್ಯತೆ ಇಲ್ಲ. ಅವರು ಏನು ಇನ್ಫಾರ್ಮೇಷನ್ ಕೊಡ್ತಾರೆ ಸೊ ಅದನ್ನು ನಾವು ನಿಮಗೆ ತಲುಪಿಸುವಂತಹ ಕೆಲಸ ಅಷ್ಟೇ. ಓಕೆನಾ? ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.